ನಮಸ್ಕಾರ ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಯ ಅತ್ಯಂತ ಪವಿತ್ರ ಮತ್ತು ಆಧ್ಯಾತ್ಮಿಕ ಹಬ್ಬಗಳಲ್ಲಿ ಒಂದಾದ ಮಹಾಶಿವರಾತ್ರಿ ನಮ್ಮ ಜೀವನದ ಬದುಕನ್ನ, ದಿಕ್ಕನ್ನ ಬದಲಿಸುವಂತ ಶಕ್ತಿಯ ಹಬ್ಬ ಈ ಮಹಾಶಿವರಾತ್ರಿ. ಎಲ್ಲರಿಗೂ ಮೊದಲಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನೀಡುತ್ತೇನೆ. ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಬದುಕನ್ನ ಆ ದೇವರು ನಮಗೆ ಕೊಡಮಾಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇಂದು ನಾವು ಮಹಾಶಿವರಾತ್ರಿಯ ಇತಿಹಾಸ, ಪೌರಾಣಿಕತೆ ಮತ್ತು ಇದರ ಆಳವಾದ ಸಂದೇಶವನ್ನು ತಿಳಿದುಕೊಳ್ಳೋಣ. ಪುರಾಣಗಳ ಪ್ರಕಾರ ಈ ಪವಿತ್ರ ದಿನವೇ ಪಾರ್ವತಿ ದೇವಿಯೊಂದಿಗೆ ಶಿವನ ದಿವ್ಯ ವಿವಾಹ ನಡೆದಿತ್ತು ಎಂದು ನಂಬಲಾಗುತ್ತದೆ. ಈ ಕಾರಣದಿಂದ ಅನೇಕ ಯುವಕರು ಮತ್ತು ದಾಂಪತ್ಯ ಜೀವನದಲ್ಲಿರುವವರು ಈ ದಿನ ಉತ್ತಮ ಸಂಗಾತಿ ಮತ್ತು ಸುಖಮಯ ಜೀವನಕ್ಕಾಗಿ ಪ್ರಾರ್ಥಿಸುತ್ತಾರೆ. ನಿಜವಾದ ಪ್ರೀತಿ ಎಂದರೆ ಪರಸ್ಪರ ಗೌರವ ಮತ್ತು ಸಮರ್ಪಣೆ. ಹಿಂದೂ ಗ್ರಂಥದ ಭಾಗವತ ಪುರಾಣದಲ್ಲಿ ವರ್ಣನೆಯಾಗಿರುವ ಸಮುದ್ರ ಮಥನದ ಕತೆ ಅತ್ಯಂತ ಪ್ರಸಿದ್ಧ. ಅಮೃತಕ್ಕಾಗಿ ದೇವರು ಮತ್ತು ಅರಸರು ಸಮುದ್ರವನ್ನ ಮಂಥಿಸಿದಾಗ ಮೊದಲಿಗೆ ಹೊರಬಂದಿದ್ದು ಭಯಾನಕ ಹಾಲಾಹಲ ವಿಷ. ಅದು ಸೃಷ್ಟಿಯನ್ನೇ ನಾಶ ಮಾಡಬಹುದಾಗಿತ್ತು. ಅದನ್ನು ತಡೆಯಲು ಶಿವನು ವಿಷವನ್ನ ಕುಡಿದು ತನ್ನ ಕಂಠದಲ್ಲಿ ಹಿಡಿದುಕೊಂಡನು. ವಿಷದ ಪರಿಣಾಮದಿಂದ ಅವನ ಕಂಠ ನೀಲಿ ಬಣ್ಣಕ್ಕೆ ತಿರುಗಿತು. ಆದ್ದರಿಂದ ಶಿವನಿಗೆ ನೀಲಕಂಠ ಎಂಬ ಹೆಸರು. ಶಿವರಾತ್ರಿ ದಿನವೇ ದೇಶಾದ್ಯಂತ ದೇವಸ್ಥಾನಗಳು ಭಕ್ತರಿಂದ ಕಿಕ್ಕಿರಿದು ಕಾಣುತ್ತೇವೆ. ಪ್ರಸಿದ್ಧ ಕ್ಷೇತ್ರಗಳು: ಕಾಶಿ ವಿಶ್ವನಾಥ ದೇವಸ್ಥಾನ, ಮೋಕ್ಷದ ದ್ವಾರವೆಂದೇ ಕರೆಯಲ್ಪಡುವ ಪವಿತ್ರ ಸ್ಥಳ. ಕೇದಾರನಾಥ ದೇವಸ್ಥಾನ, ಹಿಮಾಲಯದ ಮಧ್ಯೆ ಇರುವ ಜ್ಯೋತಿರ್ಲಿಂಗ. ಚಿದಂಬರಂ ದೇವಸ್ಥಾನ ಶಿವನ ನಟರಾಜ ರೂಪದ ಆರಾಧನೆಗೆ ಪ್ರಸಿದ್ಧ. ಶಿವನ ನಟರಾಜನ ರೂಪದ ಆರಾಧನೆಗೆ ಪ್ರಸಿದ್ಧ. ಭಜನೆ, ಅಭಿಷೇಕ, ಓಂ ನಮಃ ಶಿವಾಯ ಜಪ, ಎಲ್ಲೆಡೆ ಭಕ್ತಿಯ ಅಲೆ. ವಿಶೇಷವಾಗಿ ಹೇಳುವುದಾದರೆ ನಮ್ಮ ವಿಜಯಪುರದಲ್ಲಿ ಶಿವಗಿರಿಯನ್ನ ನಾವು ಕಾಣ್ತೇವೆ. ಅದರಂತೆ ಇನ್ನೊಂದು ಪುರಾತನವಾದ ಹಳೆಯ 800 ವರ್ಷಗಳ ಪುರಾತನವಾದಂಥ ಇತಿಹಾಸವನ್ನು ಒಳಗೊಂಡ ದೇವಾಲಯವು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆ ದೇವಸ್ಥಾನದ ಕುರಿತು ಇಂದು ನಿಮಗೆ ಪರಿಚಯ ಮಾಡಲಿದ್ದೇನೆ. ಆ ದೇವಸ್ಥಾನದ ಹೆಸರು ಸುಂದರೇಶ್ವರ ದೇವಸ್ಥಾನ. ಇದು ಐತಿಹಾಸಿಕ ನಗರವಾದ ವಿಜಯಪುರದಲ್ಲಿರುವ ಭಕ್ತರ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಶಿವನ ಸುಂದರೇಶ್ವರ ರೂಪಕ್ಕೆ ಸಮರ್ಪಿತವಾಗಿದೆ. ಸುಂದರೇಶ್ವರ ಎಂದರೆ ಸೌಂದರ್ಯ ಮತ್ತು ಕರುಣೆಯ ರೂಪವಾದ ಶಿವ.
ಈ ದೇವಸ್ಥಾನದ ಅತ್ಯಂತ ವಿಶೇಷವೆಂದರೆ ಇಲ್ಲಿ ಇರುವ ಶಿವಲಿಂಗ ವಿನ್ಯಾಸ. ಭಕ್ತರ ಪ್ರಕಾರ ಇದು ಅಪರೂಪದ ಆಧ್ಯಾತ್ಮಿಕ ಶಕ್ತಿಯನ್ನ ಹೊಂದಿದ್ದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ದೇವಸ್ಥಾನಕ್ಕೆ ಕಾಲಿಟ್ಟ ಕ್ಷಣದಿಂದಲೇ ಒಂದು ವಿಭಿನ್ನವಾದ ಧ್ಯಾನ ಅನುಭವ ಸಿಗುತ್ತದೆ. ಮಹಾಶಿವರಾತ್ರಿ ಎಂದರೆ ಶಿವನ ಕೃಪೆಯನ್ನ ಪಡೆಯುವ ಅತ್ಯಂತ ಪವಿತ್ರ ರಾತ್ರಿ. ಈ ದೇವಾಲಯದಲ್ಲಿ ಶಿವರಾತ್ರಿಯ ದಿನ ವಿಶೇಷ ಅಭಿಷೇಕ, ರುದ್ರಪಾಠ, ಭಜನೆ ಮತ್ತು ಜಾಗರಣೆ, ಸಾವಿರಾರು ಭಕ್ತರ ಸಮೂಹ ಪ್ರಾರ್ಥನೆ ಇವೆಲ್ಲವೂ ಭಕ್ತಿಯ ಅಲೆ ಮೂಡಿಸುತ್ತವೆ. ನೀವು ನಿಜವಾದ ಶಿವರಾತ್ರಿ ಅನುಭವವನ್ನ ಪಡೆಯಬೇಕೆಂದರೆ ಒಮ್ಮೆ ಇಲ್ಲಿ ಭೇಟಿ ನೀಡಲೇಬೇಕು. ಶಿವನು ನಮಗೆ ಕಲಿಸುವ ಸರಳ ಜೀವನ ಮತ್ತು ಶುದ್ಧ ಮನಸ್ಸು. ಮಹಾಶಿವರಾತ್ರಿ ನಮಗೆ ಹೇಳುವುದು: ಅಹಂಕಾರವನ್ನ ಬಿಡಿ, ಧ್ಯಾನವನ್ನ ಅಳವಡಿಸಿಕೊಳ್ಳಿ, ಒಳಗಿನ ಶಕ್ತಿಯನ್ನ ಅರಿತುಕೊಳ್ಳಿ. ಒಂದು ರಾತ್ರಿ ಜಾಗರಣೆ ಮಾಡಿದರೂ ಅದು ನಿಮ್ಮ ಜೀವನದ ದಿಕ್ಕನ್ನ ಬದಲಿಸಬಹುದು. ಪ್ರಿಯ ಸ್ನೇಹಿತರೆ, ಈ ಮಹಾಶಿವರಾತ್ರಿಯನ್ನ ಮನೆಯಲ್ಲೇ ಸೀಮಿತಗೊಳಿಸಬೇಡಿ. ಕುಟುಂಬದವರೊಂದಿಗೆ, ಸ್ನೇಹಿತರೊಂದಿಗೆ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿ. ದೇವಾಲಯದ ಗಂಟೆಯ ನಾದ, ಮಂತ್ರಗಳ ಸ್ಪಂದನ, ಭಕ್ತರ ಭಾವನೆ ಇವೆಲ್ಲವೂ ನಿಮ್ಮ ಮನಸ್ಸನ್ನ ಹೊಸ ಶಕ್ತಿಯಿಂದ ತುಂಬಿಸುತ್ತವೆ. ಈ ಬಾರಿ ಮಹಾಶಿವರಾತ್ರಿಯನ್ನ ವಿಜಯಪುರದ ಸುಂದರೇಶ್ವರ ದೇವಸ್ಥಾನದಲ್ಲಿ ಆಚರಿಸಿ ಭಕ್ತಿ ಮತ್ತು ಶಾಂತಿಯ ಅನುಭವವನ್ನು ಪಡೆದುಕೊಳ್ಳಿ. ಈ ಮಹಾಶಿವರಾತ್ರಿ ನಿಮ್ಮ ಜೀವನಕ್ಕೆ ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿ ತರಲಿ. ಎಲ್ಲರಿಗೂ ಹಾರ್ದಿಕ ಶಿವರಾತ್ರಿ ಹಬ್ಬದ ಶುಭಾಶಯಗಳು.